ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಗುರುದಕ್ಷಿಣಾಮೂರ್ತಿ ನಮಃ. ವಾಗ್ ಚಸ್ಮ ಅರಂಗ ಮಾಮೋ ಯಕ್ಷಕ್ಷಯ ಇನ್ಮದ ಆಪೋ ಜನೇತ ಜನಃ. ಓಂ ವನಸ್ಪತೆ ರಸೋದ್ಭೂತೋ ಗಂಧಾಢ್ಯೋ ಧೂಪೋತ್ಮಃ ಆಗ್ನೇಯ ಸರ್ವದೇವಾನಾಂ ಧೂಪೋऽಯಂ ಧೂಪಮಾಘ್ರಾಪಯಾಮಿ. ಧೂಪಾಯೋ ದೂರ್ವಾಜಿತಂ ಧೂಪಮಾಘ್ರಾಪಯಾಮಿ. ವೈ ವೈನೇ ವಯಂ ವೈರೇಶ್ವರಾಯ ಕುರ್ಮಹೆ. ಕಾಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈಶ್ರವಣೋ ದದಾತಿ. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ.
ತಗೊಳ್ಳಿ ಸ್ವಾಮಿ, ಅದಕ್ಕೆ ಕೆಳಗಡೆ.
ಬನ್ನಿ.
ತಗೊಳ್ಳಿ ಸ್ವಾಮಿ.
ಯುವ ಸಂಘಟನಾ ಚತುರರು, ನಮ್ಮ ನಾಯಕರು ಆದಂಥ ರವಿಯಣ್ಣವರು, ಬಹುಶಃ ನಾನು ಈಗ ಒಂದು 8ನೇ ತಾರೀಕು ನಮ್ಮೂರಲ್ಲಿ 24ನೇ ತಾರೀಕು ಜನತಾ ದರ್ಶನದಲ್ಲಿ ಎಲ್ಲ ಹೇಳಿದ್ದೀನಿ ಡೀಟೇಲಾಗಿ. ನಮ್ಮೂರಿಗೆ ಈಗ ನಮ್ಮ ಕೃಷ್ಣಣ್ಣ ಹೇಳ್ದಂಗೆ ಒಂದಲ್ಲ ಹತ್ತಾರು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಅದರಲ್ಲಿ ಈ ಥರ ಕೆರೆ ಕೋಡಿ ಈ ಥರ ಆಗಬೇಕು ಅಂತ ಹೇಳಿದ ತಕ್ಷಣದಲ್ಲಿ ಅವರು ಒಂದೇ ಮಾತು ಹೇಳಿದ್ರು, ಖಂಡಿತ ನೆಕ್ಸ್ಟ್ ಇದ್ರ ಬರೋದ್ರಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನುಡಿದಂತೆ ನಡೆದವ ಎಂಬ ಶಾಸಕರ ಬಿರುದಿಗೆ ಇವರು ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ ಯಾಕೆ ಅಂದರೆ ಬಹುಶಃ ಯಾವ ಊರ್ಗಾರ ಹೋಗ್ಲಿ, ಎಲ್ಲಾರ ಹೋಗ್ಲಿ, ಇವ್ರ ಹೆಸರು ಹೇಳೇ ಹೇಳ್ತಾರೆ. ಪ್ರತಿಯೊಂದು ಗ್ರಾಮಕ್ಕೂ ಇವ್ರು ಬಂದಿದ್ದಾರೆ. ಬಹು ಹೆಚ್ಚಿನ ರೀತಿಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ತಂದು ಮಾಡಿದ್ದಾರೆ. ಅದರಲ್ಲೂ ಚಂದಗಾಲ್ ಗ್ರಾಮಕ್ಕೆ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನು ಕೊಟ್ಟಿದ್ದಾರೆ. ಬಹುಶಃ ನಾನು ನಮ್ಮ ತಾಯಿ ಜೊತೆಲಿ ಬಟ್ಟೆ ಹೊತ್ಕೋಗಿ ಬರ್ತಿದ್ದೆ ನಾನು ಚಿಕ್ಕದ್ರಲ್ಲಿ. ನಾನು 3ನೇ ಕ್ಲಾಸ್, 4ನೇ ಕ್ಲಾಸ್ ಹಾಗೂ ಹಿಂಗೆ ಇತ್ತು ಕೋಡಿ. ಅದೆಲ್ಲ ಲೀಕೇಜ್ ಆಗಿ ನೀರು ನಿಲ್ತಿರ್ಲಿಲ್ಲ. ನಮ್ಮೂರವರೆಲ್ಲ ಈ ಥರ ಹಿಂಗಾಗಿದೆ, ಹಿಂಗೆ ಬಿಟ್ಟಿದೆ ಅಂತ ಹೇಳಿದ್ರು. ಈಗ ಆ ನೀರಿಗೆ ಸೋಪಾನ ಕಟ್ಟೆಗೆ ದೇವ್ರು ದಿಂಡ್ರು ತಂದರೆ ಬಟ್ಟೆ, ಹೆಂಗಸರು ಮಕ್ಕಳು ಬಟ್ಟೆ ಒಗೆಯೋಕ್ಕೆ, ಮತ್ತು ಅದು ಏನು ಕೋಡಿ ಏನು ಒಂದು 40-50 ವರ್ಷದಿಂದ ಕೋಡಿ ಇತ್ತು, ಆ ಕೋಡಿನ ರೀಪ್ಲೇಸ್ ಮಾಡಿ ಒಳಗಡೆ ಇನ್ನೊಂದು ತಡಗೋಡಿ ಹಾಕಿ ಆ ಲೀಕ್ ಆಗದಂಗೆ ಮಾಡಿ ಹೊಸ ತೂಬ್ ಮಾಡಿ ಮೇಲ್ಗಡೆ ಏರಿ ಮೇಲೆ ಹೋಗೋದಕ್ಕೆ ಎಲ್ಲ ಗಿಡ ಗಿಡ ಎಲ್ಲ ಬೆಳ್ಕೊಂಡು ಎಲ್ಲ ನೀರು ಲೀಕ್ ಆಗಿ ತೂತು ಬೀಳ್ತಾ ಇತ್ತು. ಅದನ್ನ ಎಲ್ಲ ರೆಡಿ ಮಾಡೋದು, ಹೊಸ ತೂಬ್ ಹಾಕೋದು, ಒಳ್ಳೆ ಇದು ಮಾಡೋದು. ಮತ್ತೆ ಇಲ್ಲಿ ಗಂಟ ಕಾಂಕ್ರೀಟು, ಇಲ್ಲಿ ತಡಗೋಡೆ ವಾಲು, ಮತ್ತೆ ಇಲ್ಲಿವರೆಗೂ ಇಲ್ಲಿಂದ ಹೋದ್ರೆ ದೇವ್ರಿಗೆ ಇವ್ರು ತರ್ತಾರೆ. ನಾವು ಎಲ್ಲ ಒಂದು ಮದುವೆ ಕಾರ್ಯಕ್ರಮಗಳಿಗೆ ಮತ್ತೆ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಯಾವುದೇ ಒಂದು ಇದು ಮಾಡಿದ್ರೆ ದೇವ್ರ ತರಕ್ಕೆ ಇದಾಗಲಿ, ಇಲ್ಲಿವರೆಗೂ CC road ಮಾಡಿಕೊಟ್ಟಾರೆ, ಅದು ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಟ್ಟಾರೆ. ನಾನು ಅವ್ರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಊರಿನ ಪರವಾಗಿ, ನಮ್ಮ ಪಂಚಾಯತಿ ಪರವಾಗಿ ಅವ್ರಿಗೆ ಮತ್ತೊಂದೇ ಅಭಿನಂದನೆ ತಿಳಿಸ್ತಾ ಇದ್ದೀನಿ.
MLA ಆದ್ರೆ ಅದ್ರ ನೋವು ಗೊತ್ತಾಗ್ತದೆ ಅಂತ. ನಿಮ್ಮ ಭಾಗಕ್ಕೆ 100 ಕೋಟಿ ಹಾಕಿದ್ದೀನಿ. ಇಲ್ಲಿ ಅಲ್ಲೇಗೆರೆಯಿಂದ ಗಣಗವರೆಗೂ 100 ಕೋಟಿ ರೂಪಾಯಿ ಹಾಕಿದ್ದೀನಿ. 100 ಕೋಟಿ ನೀವು ಯಾರು ಬೇರೆ ಇನ್ಯಾವ ಮಂತ್ರಿ ಆಗಿದ್ರು ತರಕ್ಕಾಗಲ್ಲ. ಮಂತ್ರಿ ಆಗ್ಬಿಟ್ಟಿದ್ರು, ನಾನು ಈಗ ಎಕ್ಸಾಂಪಲ್ ನಾನು ಮಂತ್ರಿನೇ ಆಗ್ಬಿಟ್ಟಿದ್ರು ಬೇರೆಯವರು ಇಲ್ಲಿ ಅಷ್ಟು ತರಕ್ಕಾಗಲ್ಲ. ಅಲ್ಲೇಗೆರೆಯಿಂದ ಗಣಗವರೆಗೂ 100 ಕೋಟಿ ಕೆಲಸ ನಡೀತಾ ಇದೆ ಅಂದ್ರೆ ಬರೀ 2 ವರ್ಷಕ್ಕೆ, ಇನ್ನ 3 ವರ್ಷ ನಮ್ಮ ಸರ್ಕಾರ ಇರುತ್ತೆ ಎಲ್ಲ ಭಾಗದಲ್ಲೂ. ಮೊನ್ನೆ ನಿನ್ನೆ PWD ಅಂತ ಅಂದ್ರೆ ರಾಯಶೆಟ್ಟಿಪುರದಿಂದ ರಾಯಶೆಟ್ಟಿಪುರ ಮಾಳೆಗೆ ಹೋಗಕ್ಕೆ 1 ಕೋಟಿ ಹಾಕಿ ಸರ್ ಅಂತ. ಆಯ್ತು ಓಕೆ ಹಾಕ್ರಿ ಅಂದ್ರೆ. ಅಂದ್ರೆ ನಮ್ಮ ಭಾಗದಲ್ಲಿ ಎಲ್ಲ ಪಾಪ ಬಹಳ ವರ್ಷಗಳಿಂದ ಮಣ್ಣು ಕಲ್ಲಲ್ಲಿ ನಡೀತಾರೆ. ನಂದಳ್ಳಿ ಅಂತ ಒಂದು ಊರು, 250 ಓಟ್ ಅದೇ. ನನಗೆ ಬಂದಿರೋದು 50 ಓಟು, ಆಪೋಸಿಷನ್ಗೆ 200 ಓಟು. ಆ ಊರಿಂದ ರೋಡ್ ಮಾಡಕ್ಕೆ ಎಷ್ಟು ಕೋಟಿ ಬೇಕು ಗೊತ್ತಾ? 8 ಕೋಟಿ ರೂಪಾಯಿ ಬೇಕು. ಸ್ಯಾಂಕ್ಷನ್ ಮಾಡಿದೆ, ಮಾಡಿ ಅಂದೆ. ನೀನು ಏನೇ ತಿಪ್ಪರ್ಲಾಕ್ ಹಾಕಿದ್ರು 250. ನಾಳೆ 8 ಕೋಟಿ ಹಾಕಿ ಮಾಡಿದ್ರು ನನಗೆ ಒಂದು ಓಟು ಆಪೋಸಿಷನ್ಗೆ ಹೋಗಲಿಲ್ಲ ಅಂದ್ರೂ 250 ಓಟೇ ಬರೋದು, 2,500 ಬರಲ್ಲ. ಆದರೂ ಇಚ್ಛಾಶಕ್ತಿ ಬೇಕು ಅಭಿವೃದ್ಧಿ ಮಾಡೋಕ್ಕೆ. ನಂದಳ್ಳಿಯಿಂದ ಅಟ್ನದವರೆಗೂ 8 ಕೋಟಿ ಬೇಕು ರೋಡ್ ಮಾಡೋಕ್ಕೆ. ಇರೋದು 250 ಓಟು, ನನಗೆ ಬಿದ್ದಿರೋದೇ 50 ಓಟು. ಆಪೋಸಿಷನ್ಗೆ 200 ಬಿದ್ದೈತೆ, ನನಗೆ 50 ಬಿದ್ದಿರೋದು. ಹೇಳಿದೆ ಆಯ್ತು, ಸ್ಯಾಂಕ್ಷನ್ ಮಾಡಿದೆ, ಮೊನ್ನೆ ಸ್ಯಾಂಕ್ಷನ್ ಮಾಡಿದೆ, ಮಾಡಿ ರೋಡು. ಈ ಭಾಗದಲ್ಲೆಲ್ಲ ರೋಡ್ ಆಗಿಲ್ಲ, ಇನ್ನು ನಾನಿದ್ದಾಗೂ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ಯಾರು ಬಂದರೂ ಮಾಡಲ್ಲ, ಮಾಡಿ ಅಂತ 8 ಕೋಟಿ ಅವ್ರಿಗೆ ಬಿಡುಗಡೆ ಮಾಡಿದೆ ನಿನ್ನೆ. ಅದುವೇ. ಅಂದರೆ ಓಟಲ್ಲ ಮುಖ್ಯ, ರಾಜಕಾರಣ ಅಲ್ಲ ಮುಖ್ಯ, ನಮ್ಮನ್ನ ಗೆಲ್ಲಿಸ್ತಾ ಊರಿಗೆ ಏನಾದರೂ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್. ಅರ್ಥ ಆಯ್ತೇನಣ್ಣ? ನಂದಳ್ಳಿ ಅನ್ನೋದು ಊರಿಗೆ. ಹಾಗೆ ಆ ಥರ ತುಂಬಾ ಊರುಗಳಲ್ಲಿ 50 ಓಟ್ ಬಂದಿರೋರಿಗೆಲ್ಲ ನಾನೇ ಕೋಟ್ಯಾಂತರ ರೂಪಾಯಿ ಹಾಕಿ ಕೆಲಸ ಮಾಡ್ತಾ ಇದ್ದೀನಿ ಎಷ್ಟೋ ಊರುಗಳಲ್ಲಿ. ರಾಜಕಾರಣ ಅಲ್ಲ, ಊರಿನ ಅಭಿವೃದ್ಧಿ ಆಗಬೇಕು, ಮಂಡ್ಯ ಬದಲಾವಣೆ ಆಗಬೇಕು ಅನ್ನೋ ಏಕೈಕ ಕಾರಣದಿಂದ ಇವತ್ತು ಈ ಕೆರೆ ಕೋಡಿ ಬಹಳ ವರ್ಷಗಳಿಂದ ನಿಮ್ಮ ಊರಿಗೆ ಆಗಿರಲಿಲ್ಲ. ಮತ್ತೆ ಚಾನಲಲ್ಲಿ ನೀರು ಹರಿಬೇಕಾದ್ರೆ ಅಭಿವೃದ್ಧಿ ಆಗಬೇಕು. ಇದಲ್ಲದೆ ಈಗ 100 ಎಷ್ಟು ಕೋಟಿ ಕೊಟ್ಟಿದ್ದೀನಿ ನಿಮಗೆ? 100ರಲ್ಲಿ ಎಷ್ಟು ಕೊಟ್ಟಿದ್ದೀನಿ? 120 ಕೋಟಿ ರೂಪಾಯಿಯನ್ನ ಮತ್ತೆ ನಮ್ಮ ಸರ್ಕಾರ, ಇದು 100 ಕೋಟಿ ಪ್ಯಾಕೇಜಲ್ಲಿ ನಿಮ್ದೆಲ್ಲ ಕೆಲಸ ಆಗ್ತಾ ಇದೆ. ಈಗ 120 ಕೋಟಿ ತಿರ್ಗಾ ರಿಲೀಸ್ ಮಾಡಿದ್ದಾರೆ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ. ತಿರ್ಗಿ ನಿಮ್ಮ ಚಾನಲ್ಗಳ ಅಭಿವೃದ್ಧಿಗೆ 20 ಕೋಟಿ, ಇವರು ಸಬ್ ಡಿವಿಷನ್ಗೆ 20 ಕೋಟಿ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ನೀರು ಬರೋಕ್ಕೆ ಎಲ್ಲ ಚಾನಲ್ಗಳು ಕಿತ್ತೋಗಿದೆ, ಆ ಚಾನಲ್ ಎಲ್ಲ ಅಭಿವೃದ್ಧಿ ಮಾಡ್ತೀವಿ. ನೆಕ್ಸ್ಟು ಏನೇನು 5 ವರ್ಷದಲ್ಲಿ ಒಟ್ಟು 650 ಕೋಟಿ, 650ರಲ್ಲಿ 120 ಹೋದ್ರೆ ಇನ್ನು 500 ಕೋಟಿ ಕೊಟ್ಟರೆ ಎಂಟೈರ್ ನನ್ನ ಮಂಡ್ಯದ ಎಲ್ಲ ಚಾನಲ್ಗಳು ಮೊದಲು ರೀಲೈನಿಂಗ್ ಆಗುತ್ತೆ. ಈಗ 20 ಕೋಟಿ ನಿಮ್ಮ ಸಬ್ ಡಿವಿಷನ್ ಬಿಡುಗಡೆ ಮಾಡಿದ್ದೀನಿ. ಎಲ್ಲ ನೀರು ಸರಾಗವಾಗಿ ಹರಿಬೇಕು ನಿಮ್ಮ ಗದ್ದೆಗಳು. ನಾವೇನೋ ರಾಜಕಾರಣದಲ್ಲಿ 100, 1000, 5,000 ಏನು ಕೊಟ್ಟರು ರಾಜಕಾರಣದಲ್ಲಿ ಲಾಸ್ಟ್ ದಿನದ ಏನೂ ಆಗಲ್ಲ. ಇವೆಲ್ಲ ಮಾಡಿದ್ರೆ ನೀವು ವರ್ಷ ಪೂರ್ತಿ ಅನ್ನ ತಿಂತೀರಿ, ನೆನೆಸ್ಕೋತೀರಿ, ಮಿಕ್ಕಿದ ದೇವ್ರಿಗೆ ಬಿಡೋಣ, ಹೌದಲ್ವಾ? ಈ ಕೆರೆ ಕೋಡಿಗೆ ನೀರು ನಿಂತ್ರೆ ನೀವೇ ಅನ್ನ ತಿಂತೀರಿ, ನಿಮ್ಮ ಮಕ್ಳು ಮದುವೆ ಮಾಡ್ತೀರಾ, ನಿಮ್ಮ ಸಂಸಾರ ನಡೆಯುತ್ತೆ, ನಿಮ್ಮ ಜೀವನ ಕಟ್ಕೋತೀರಾ. ಲಾಸ್ಟ್ ದಿನ ನನ್ನ ದುಡ್ಡು ಇನ್ನೊಂದು ಕೊಟ್ಟು ಗೆದ್ದು ಬಿಟ್ರೆ ಅದರಿಂದ ಏನು ನಿಮ್ಮ ಜೀವನ ಬದಲಾವಣೆ ಆಗಲ್ಲ. ಇದು ಜೀವನ ಬದಲಾವಣೆ ಮಾಡುವಂತ ಅದು ಇದು ರಾಜಕಾರಣ, ಹೌದಾ ಏನಣ್ಣ?
ಹೌದು.
ಇವೆಲ್ಲ ನಿಮ್ ಗದ್ದೆಗಳಿಗೆ ನೀರು ಬರುತ್ತೆ.